Good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ಡೇ ಬಂದು
ಬುಧವಾರ.
ಬುಧವಾರ. ಬುಧವಾರದ ವ್ಲಾಗು ಇಡ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಜಾಸ್ತಿ ದಿವಸ ಆಗಿತ್ತು ಉದ್ದಿನ ವಡೆ ಮಾಡೋಣ ಅಂತ. ಅದಕ್ಕೆ ಒಂದೆರಡು ಟೀ ಗ್ಲಾಸಷ್ಟು ಉದ್ದಿನ ಬೇಳೆ ನೆನಾಕೊಂಡಿದ್ದೀನಿ. ನೆನಾಕೊಂಡು ನೋಡ್ರಿ, ಇದನ್ನು ರುಬ್ಕೊಬೇಕು. ಇವಾಗ ರುಬ್ಕೊಂಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೋ ಥರ ರೆಸಿಪಿ ತೋರಿಸ್ತೀನಿ. ಎಷ್ಟೊಂದು ಸಲ ಮಾಡಿದ್ದೀನಿ. ಆವಾಗ ನಮ್ಮ ಅಜ್ಜಿ ಇತ್ತು. ನಮ್ಮ ಅಜ್ಜಿಗೆ ನಾನು ಮಾಡೋ ಉದ್ದಿನ ವಡೆ ಅಂದರೆ ತುಂಬ ಇಷ್ಟಪಡೋದು ನಮ್ಮ ಅಜ್ಜಿ. ನೀವು ನೋಡ್ಕೊಂಡು ಮಾಡ್ಕೊಂಡು ಮಾಡ್ಕೊಳ್ಳಿ. ನೋಡಿ ಹೇಗಿದೆ ಅಂತ ತೋರಿಸ್ತೀನಿ. ರುಬ್ಕೊಂಡು ಇವಾಗ ಏನೇನು ಹಾಕೊಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಉದ್ದಿನ ಬೇಳೆ ಚೆನ್ನಾಗಿ ನೆಂದಿದೆ. ಒಂದು ತ್ರೀ ಅವರ್ ನೆನೆಸಿಟ್ಕೊಂಡಿದ್ದೀನಿ, ಚೆನ್ನಾಗಿ ನೆಂದಿದೆ. ಇವಾಗ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡು ಏನೇನು ಹಾಕ್ಬೇಕಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್, ಇವಾಗ ಈ ಉದ್ದಿನಬೇಳೆ ಎಲ್ಲ ರುಬ್ಕೊಂಡು ಬಂದೆ. ಉದ್ದಿನಬೇಳೆ ರುಬ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಉದ್ದಿನಬೇಳೆ ನೋಡಿ ಈ ಥರ ಪೇಸ್ಟ್ ಮಾಡ್ಕೊಬೇಕು. ಈ ಥರ ಪೇಸ್ಟ್ ಮಾಡ್ಕೊಂಡು ಅದಕ್ಕೆ ಈರುಳ್ಳಿ ನೋಡಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದೆರಡು ಇದು ಕರ್ಬೇವಿನ ಸೊಪ್ಪು, ಚೆನ್ನಾಗಿರುತ್ತೆ ಫ್ಲೇವರು ಕರ್ಬೇವಿನ ಸೊಪ್ಪು ಹಾಕಿದ್ರೆ. ಒಂದೆರಡು ಇದನ್ನು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕರ್ಬೇವಿನ ಸೊಪ್ಪು. ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಮೆಣಸು ಹಾಕೊಂಡಿದ್ದೀನಿ. ಮೆಣಸು ಮೆಣಸು ಹಾಕೊಂಡು ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ಎರಡು ಹಸಿರು ಮೆಣಸಿನ್ಕಾಯಿ ಅದಕ್ಕೆ ರುಬ್ಬಿದ್ರೆ ಚೆನ್ನಾಗಿರೋದು, ಬಟ್ ಆದರೆ ನಾನು ಹಚ್ಚಾಕ್ತೀನಿ. ಗ್ಯಾಸ್ಟ್ರಿಕ್ ಅಲ್ವಾ ಹಸಿರು ಮೆಣಸಿನ್ಕಾಯಿ ತಿಂದರೆ, ಅದಕ್ಕೆ ಹಿಂಗೆ ಹಂಗೆ ಹಚ್ಚಾಕಿದ್ರೆ ತೆಗ್ದಿಡ್ಬೋದು ಅಂತ. ಇವಾಗ ಕೊತ್ತಂಬರಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೀನಿ ಅದನ್ನು. ಆಮೇಲೆ ಇದಕ್ಕೆ ತುಂಬ ಬೇಕಾಗಿರೋದು ಅಂದರೆ ಕಾಯಿ ಫ್ಲೇವರು. ಈ ಕಾಯಿ ಹಚ್ಚಿಕೊಂಡ್ರೆ, ಕಾಯಿ ಹಚ್ಚಿರೋದು ಹಾಕಿದ್ರೆ ಅದು ಬಾಯಿ ಬಾಯಿಗೆ ಸಿಕ್ಕಿದ್ರೆ ಆ ಟೇಸ್ಟ್ ಚೆನ್ನಾಗಿರುತ್ತೆ. ಆ ಕಾಯಿಯಿಂದನೇ ಅದು ಉದ್ದಿನ ವಡೆ ಟೇಸ್ಟ್ ಬರೋದು. ನೋಡ್ರಿ, ಕಾಯಿ ಫ್ರೆಶ್ ಆಗಿತ್ತು, ಹಚ್ಚಿಟ್ಕೊಂಡಿದ್ದೀನಿ. ತುರ್ದು ಹಾಕ್ಬಾರ್ದು, ಹಚ್ಚಿಟ್ಕೊಂಡಿದ್ದೀನಿ ನೋಡಿ. ಈಗ ಅದನ್ನು ಹಾಕಂತೀನಿ. ಅದನ್ನು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟ ಆಯ್ತಲ್ಲ, ಈಗ ಇಷ್ಟು ಹಾಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಚಿಟಿಕೆ ಆಗೋಷ್ಟು ಸೋಡಾ ಹಾಕೊಂಡಿದ್ದೀನಿ. ಒಂದು ಚಿಟಿಕೆ ಆಗೋಷ್ಟು ಸೋಡಾ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಹಾಕಿದ್ದೀನಿ ಎಲ್ಲ, ಇದಕ್ಕೆಲ್ಲ ಹಾಕೋದೆಲ್ಲ ಹಾಕಿದ್ದೀನಲ್ಲ ನೋಡ್ರಿ. ನಮ್ಮ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು ಎರಡು ಟೀ ಲೋಟ ಇದು ಮಾಡ್ಕೊಂಡ್ರೆ ಒಂದು ಮೂರು ಜನಕ್ಕೆ ಸಾಕಾಗುತ್ತೆ. ಅವೇ ಒಂದು ಹತ್ತು ವಡೆ ಆಗ್ತವೆ. ಹೆಚ್ಚಿಗೆ ತಿನ್ನಬಾರ್ದಲ್ವಾ, ಎಣ್ಣೆ ಐಟಮು ಜಾಸ್ತಿ ತಿನ್ನಬಾರ್ದು. ಎಷ್ಟು ಬೇಕೋ ಅಷ್ಟು ನಮಗೆ ಇಡ್ಲಿಗೆ ಬೇಕಾಗೋಷ್ಟು ಇದು ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಕಲಿಸ್ಕೊಂಡು ಕೈಯಲ್ಲೇ ಕಲಿಸ್ಬೇಕು, ಸ್ಪೂನಲ್ಲಿ ಕಲಿಸ್ಬಾರ್ದು. ಅದು ನೀಟಾಗೆಲ್ಲ ಮಿಕ್ಸ್ ಆಗಬೇಕಲ್ವಾ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡು, ಎಣ್ಣೆ ಕಾಯಕ್ಕೆ ಬಾಣಲಿ ಇಟ್ಕೊಂಡು ಹಾಕಿದ್ರೆ ಸೂಪರಾಗಿರೋ ವಡೆ ರೆಸಿಪಿ ರೆಡಿ ಆಗುತ್ತೆ ನೋಡಿ. ನೋಡಿ ಚೆನ್ನಾಗಿ ಬಂದಿದೆ. ನೀರು ಹಾಕ ಜಾಸ್ತಿ ನೀರು ಹಾಕೊಂಬಾರ್ದು, ಹಂಗೆ ರುಬ್ಕೊಬೇಕು. ಹಂಗೆ ಸಣ್ಣ ಜಾರಿಗೆ ಹಾಕೊಂಡು ರುಬ್ಕೊಂಡ್ರೆ ಈ ಥರ ಬರುತ್ತೆ ನೋಡಿ. ಇವಾಗ ಹಿಂಗೆ ಈ ಥರ ಉಂಡೆ ಕಟ್ಬಿಡೋದು. ಈ ಥರ ನೀರಾಗ ಎದ್ಕ ನೀರು ಕೈ ನೀರು ಎದ್ಕೊಬೇಕು. ಈ ಥರ ಕಟ್ಕೊಂಬಿಟ್ಟು ಹಿಂಗೆ ಮಾಡ್ಕೊಂಬಿಟ್ಟು ಹಾಕೊಳ್ಳೋದು. ಹಿಂಗೆ ಮಾಡ್ಕೊಂಡು ಎಣ್ಣೆಗೆ ಹಾಕೊಂಡ್ರೆ ಸರಿ ಚೆನ್ನಾಗಿರುತ್ತೆ ಉದ್ದಿನ ವಡೆ. ನೋಡಿ ಫ್ರೆಂಡ್, ಇವಾಗ ಬಾಣಲಿ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡು ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಕಾಯಕ್ಕೆ ಇಟ್ಕೊಂಡು ಇವಾಗ ಎಣ್ಣೆ ಬಿಟ್ಕೊಂಡು ಮಾಡೋದು ಹೆಂಗೆ, ಉದ್ದಿನ ವಡೆ ರೆಸಿಪಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್, ಇವಾಗ ಉದ್ದಿನ ವಡೆನ ಈ ಜಾಲರಿ ಮೇಲೆ ಹಾಕೊಂಡು ನೋಡಿ ಇವಾಗ ಎಣ್ಣೆ ಕಾಯ್ದಿದೆ. ಇವಾಗ ಹಿಂಗೆ ಹಾಕಂತ ಇದ್ದೀನಿ ನೋಡಿ. ಈ ಥರ ಹಾಕೋಣ ನೋಡಿ. ಇವಾಗ ಬಾಂಡ್ ಇದ್ರ ಮೇಲೆ ಹಿಂಗೆ ಹಾಕೊಬೇಕು, ಹಿಂಗೆ ಹಾಕೊಂಡು ಹಿಂಗೆ ಬಿಟ್ಕೊಬೇಕು ನೋಡಿ. ಏನು ಗೊತ್ತಾ, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೇಕು ಕ್ರಿಸ್ಪಿಯಾಗಿ. ಏನು ಗೊತ್ತಾ, ಹೋಟೆಲಲ್ಲಿ ತಿನ್ನಕ್ಕೆ ಹೋದ್ರೆ ಇರೋ ಬರೋ ಸೋಡಾ ಎಲ್ಲ ಹಾಕಿರ್ತಾರೆ. ನಾವು ಬಾಯಿ ರುಚಿ ಅಂತ ತಿಂತೀವಿ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಏನೇ ಮಾಡಿದ್ರು ನಾವು ಮನೇಲೇ ಮಾಡ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಈಸಿ. ನೋಡಿ ಇವಾಗ ಕ್ರಿಸ್ಪಿಯಾಗಿ ಉದ್ದಿನ ವಡೆ ರೆಡಿ ಆಗೋದು ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನೀವು ಮಾಡ್ಕೊಂಡು ತಿನ್ನಿ. ರುಚಿ ರುಚಿಯಾದ ಉದ್ದಿನ ವಡೆ ನೋಡಿ ಹೇಗೆ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ, ತೋರಿಸ್ತೀನಿ ನಿಮಗೆ. ಇಡ್ಲಿ ಇವತ್ತಿಂದು ತಿಂಡಿ ಬಂದು ಇಡ್ಲಿ ಸಾಂಬಾರು, ಚಟ್ನಿ ಮಾಡಿಲ್ಲ. ಇಡ್ಲಿ ಸಾಂಬಾರಿಗೆ ಉದ್ದಿನ ವಡೆ ಇದ್ರೆ ಚೆನ್ನಾಗಿರುತ್ತೆ ಅಂತ ಬೆಳಗ್ಗೆ ಒಂದು ಮೂರು ಅವರು ಬೆಳಗ್ಗೆ ಎದ್ದೊಳದ್ನಲ್ಲ ಅವಾಗೆ ನೆನೆಸಿಟ್ಕೊಂಡು ರೆಡಿ ಮಾಡ್ಕೊಂಡು ಮಾಡ್ತಾ ಇರೋದು. ತುಂಬ ಚೆನ್ನಾಗಿ. ಇವತ್ತು ತಿಂಡಿ ಬಂದು ವಿಶೇಷವಾಗಿ ಇಡ್ಲಿ
ವಡೆ ಸಾಂಬಾರು.
ಇಡ್ಲಿ ವಡೆ ಸಾಂಬಾರು. ಚಟ್ನಿ ಮಾಡೋಣ ಅಂದ್ಕೊಂಡೆ, ಟೈಮ್ ಆಯಿತು.
ನೋಡಿ ಫ್ರೆಂಡ್ಸ್, ಇವಾಗ ವಡೆ ರೆಡಿ ಆಯಿತು
ರೆಡಿ ಆಗ್ತೈತಿ.
ರೆಡಿ ಆಯಿತು ನೋಡಿ. ಈ ಥರ ಕಂದು ಬಣ್ಣ ಬರೋವರೆಗೂ ಹಿಂಗೆ ಇದು ಮಾಡ್ಕೊಬೇಕು. ಹೆಂಗೆ ಗೊತ್ತಾ, ದಪ್ಪ ಉರಿ ಇಟ್ಕೊಂಡು ಬೇಯಿಸ್ಕೊಂಬಾರ್ದು, ಬೇಗ ಸೀದೋಗ್ಬಿಡುತ್ತೆ, ಒಳಗೆಲ್ಲ ಬೇಯಲ್ಲ. ನೋಡಿ ಸೂಪರಾಗಿ ಬೆಂದೈತೆ ನೋಡಿ, ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದೈತೆ. ನಿಮಗೂ ಬೇಕಂದರೆ ರೆಸಿಪಿ ತೋರಿಸಿದ್ದೀನಿ, ನೋಡ್ಕೊಂಡು ನೀವು ಟ್ರೈ ಮಾಡ್ಕೊಳ್ಳಿ. ನೋಡಿ ಸೂಪರಾಗಿ ಬಂದೈತೆ ವಡೆ. ಎರಡು ಗ್ಲಾಸ್ ಟೀ ಗ್ಲಾಸಲ್ಲಿ.
ಬೆಳಗಿಂದ ಏನೇನು ಮಾಡಿದ್ವಿ ಅಂತ ನೋಡಿದ್ರಿ. ಇವತ್ತು ನಮ್ಮ ಏನು ಉದ್ದಿನ ವಡೆ ಮಾಡಿತ್ತು, ಅದ್ರ ರೆಸಿಪಿ ತೋರಿಸ್ಬೇಕು ಅಂತ ಇತ್ತು. ರೆಸಿಪಿನೂ ಸಹ ತೋರಿಸ್ತು. ಆದರೆ ಲಾಸ್ಟಿಗೆ ಹೆಂಗೆ ಬಂತು ಅಂತ ಒಂದು ಚೂರು ಚೂರು ಕ್ಲಿಪ್ಪಿಂಗ್ಸ್ ತಂದೈತೆ. ಏನಕ್ಕೆ ಅಂತಂದರೆ ಮನೆಗೆ ಯಾರೋ ನೆಂಟರು ಬಂದರು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತಗೊಂಡೈತೆ. ಅಡ್ಜಸ್ಟ್ ಮಾಡ್ಕೊಂಡು ನೋಡಿ, ಚೆನ್ನಾಗಿತ್ತು ರೆಸಿಪಿ. ನೀವು ಟ್ರೈ ಮಾಡಿ ತೋರಿಸಿರೋ ಥರ. ಲಾಸ್ಟಿಗೆ ಯಾವ ಥರ ಬಂದಿದೆ ಅಂತ ಒಂದು ಚಿಕ್ಕ ಕ್ಲಿಪ್ಪಿಂಗು ಸಹ ಹಾಕಿದ್ದೀನಿ ನೋಡಿ. ಓಕೆನಾ? ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.